ಸಂಬಂಧ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳೇ ಮತ್ತು ನಮ್ಮ ಸುರೇಶ್ ಭಂಡಾರಿ ಅವರೇ, MRW ಅವರೇ, KTD ಸಂಸ್ಥೆಯವರೇ ಮತ್ತು ಎಲ್ಲ VRW ಅವರೇ ಹಾಗೂ ನಮ್ಮ ತಾಲೂಕಿನ ಎಲ್ಲ ವಿಕಲಚೇತನರು ಬಂದಿರುವಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಈಗ ಶರಣಪ್ಪ ಸರ್ ನಿಮಗೆಲ್ಲ ಡಿಟೇಲ್ ಆಗಿ ಹೇಳ್ಬಿಟ್ಟಾರೆ ಚುನಾವಣಾ ಆಯೋಗದಲ್ಲಿ ನಮ್ಮ ಪಾತ್ರ ಏನು ಅಂದರೆ ಏನು. ಮುಖ್ಯವಾಗಿ ನಾವು ಪ್ರತಿಯೊಬ್ಬರಿಗೂ ಒಂದೊಂದು ರೈಟ್ಸ್ ಇದೆ, ಪ್ರತಿಯೊಬ್ಬರಿಗೂ ಕೂಡ ಮತದಾನದ ರೈಟ್ಸ್ ಎಲ್ಲರಿಗೂ ಇದೆ. ಆ ರೈಟ್ಸನ್ನು ನಾವು ಚಲಾವಣೆ ಮಾಡ್ಬೇಕಾದ್ರೆ ನಮ್ಗೆ ಏನು ಅಡೆತಡೆಗಳದಾವ ಅವುಗಳನ್ನು ಸುಧಾರಣೆ ಮಾಡಿಕೊಂಡು ಮತ್ತು ಆ ಒಂದು ಅನುಕೂಲಕರ ವ್ಯವಸ್ಥೆಯನ್ನು ಕಲ್ಪಿಸಿ ಅವರಿಗೆ ಚುನಾವಣೆಯಲ್ಲಿ ಮತದಾನ ಹಾಕಲಿಕ್ಕೆ ಏನು ಅನುಕೂಲ ಬೇಕು ನಾವೆಲ್ಲ VRW ಅವರು ಈ ಕೆಲಸನ ಮಾಡಬೇಕು. ಮಾಡಬೇಕಾದ್ರೆ ಏನೇನು ಸರ್ವೆ ಮಾಡಬೇಕನ್ನೋದು ನಿಮ್ಗೆ ಆಲ್ರೆಡಿ ಫಾರ್ಮೇಟನ್ನು ಕೊಟ್ಟಿದ್ದಾರೆ. ಆ ಫಾರ್ಮೇಟಲ್ಲಿ ಆ ಚುನಾವಣಾ ಕೇಂದ್ರದಲ್ಲಿ ಅಂದರೆ ಮತದಾನದ ಕೇಂದ್ರದಲ್ಲಿ ರ್ಯಾಂಪ್ ಐತೆ ಇಲ್ಲ, ಅಲ್ಲಿ ವಿಕಲಚೇತನ ಹೋಗಿ ಬರಲಿಕ್ಕೆ ಅನುಕೂಲ ಇದೆಯೇ ಇಲ್ಲ, ಮತ್ತು ಯಾಕಂದರೆ ಲೈನಲ್ಲಿ ನಿಂತಾಗ ವಿಕಲಚೇತನಿಗೆ ಹೋಗಕ್ಕೆ ಬರೋಕೆ ಅನಾನುಕೂಲ ಇದ್ದಾಗ ಅವರು ಮತದಾನ ಕೇಂದ್ರಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬರೀ ವಿಕಲಚೇತನರು ಅಷ್ಟೇ ಅಲ್ಲ, ವಯಸ್ಸಾದಂಥ ಎಲ್ಲ ಸೀನಿಯರ್ ಸಿಟಿಜನ್ಸು ಕೂಡ ಬರೋದಕ್ಕೂ ಕೂಡ ಅನಾನುಕೂಲ ಇರುತ್ತೆ. ಅಂತಲ್ಲಿ ಯಾವುದೂ ಅನಾನುಕೂಲ ಆಗಬಾರ್ದು, ಅವರಿಗೆ ಸುವ್ಯವಸ್ಥಿತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹೀಗಾಗಿ ಈ ನಿಟ್ಟಿನಲ್ಲಿ ನಾವು ನಿಮಗೆ ಮಾಹಿತಿಯನ್ನು ನಮ್ಮ ತಾಲೂಕಾ ಸ್ವೀಪ್ ಕಮಿಟಿಯಿಂದ ಮತ್ತು ಜಿಲ್ಲಾ ಸ್ವೀಪ್ ಕಮಿಟಿಯಿಂದ ಇವತ್ತಿನ ಒಂದು ದಿನದ ಈ ಕಾರ್ಯಾಗಾರದಲ್ಲಿ ಹೇಳಿಕೊಡ್ತಾ ಇದ್ದೀವಿ. ಆ ಹೇಳಿಕೊಡೋದ್ರ ಜೊತೆಗೆ ಇಲ್ಲಿ ಏನು ಇನ್ಸ್ಟ್ರಕ್ಷನ್ ಅನ್ನು ಕೊಡ್ತೀವಿ, ಆ ಥರ ನೀವು ನಿಮ್ಮ ಫಿಂಗರ್ ಟಿಪ್ಸಲ್ಲಿ ಎಲ್ಲ ಮತದಾನ ಕೇಂದ್ರಗಳ ಮಾಹಿತಿ ನಿಮ್ಮ ಹತ್ರ ಇರಬೇಕು. ಈಗಾಗಲೇ ಅದನ್ನು ಗುರುತಿಸಿದರೆ ನಾವು ಮುಂಚಿತವಾಗಿ ಹೇಳಿದ್ರೆ ಅಂದರೆ ನಾವು ಗ್ರಾಮ ಪಂಚಾಯತಿಯಿಂದ ಅಥವಾ ಸರ್ಕಾರದ ಇನ್ನೂ ಯಾವುದೋ ಇಲಾಖೆ ಅನುದಾನದಿಂದ ನಾವು ಅಲ್ಲಿ ಕಾರ್ಯಗಳನ್ನು ಕೈಗೊಂಡು ನಮ್ಮ ವಿಕಲಚೇತನಿಗೆ ಸುವ್ಯವಸ್ಥಿತವಾದಂಥ ಒಂದು ಮತದಾನ ಕೇಂದ್ರಕ್ಕೆ ಹೋಗಿ ಬರಲಿಕ್ಕೆ ಏನು ಅಡೆತಡೆ ಇಲ್ಲದ ಹಾಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮತದಾನದಿಂದ ಯಾರೂ ವಂಚಿತರಾಗಬಾರ್ದು, ಯಾರು ವಿಕಲಚೇತನರು ವಂಚಿತರಾಗಬಾರ್ದು, ಯಾರು ಸೀನಿಯರ್ ಸಿಟಿಜನ್ನು ವಂಚಿತರಾಗಬಾರ್ದು. ಹಾಗಾಗಿ ನಾವೆಲ್ಲರೂ ಈ ದಿಶೆಯಲ್ಲಿ ಒಂದು ಉತ್ತಮವಾದ ಕಾರ್ಯವನ್ನು ನಮ್ಮ ತಾಲೂಕಿನಿಂದ ಮಾಡಬೇಕು. ಆ ಕಾರ್ಯವನ್ನು ಇವತ್ತು ಮಾಡಬೇಕಂತಾನೆ ನಮ್ಮ ಜಿಲ್ಲಾ ಸ್ವೀಪ್ ಕಮಿಟಿಯಿಂದ ಶರಣಪ್ಪ ಸರ್ ಬಂದಿದ್ದಾರೆ ಮತ್ತು ಅವರು ಎಲ್ಲ ಡೀಟೇಲ್ ಆಗಿ ನಿಮ್ಗೆ ಏನು ಡೈರೆಕ್ಷನ್ ಅನ್ನು ಕೊಟ್ಟಿದ್ದಾರೆ, ಅದು ಆ ಪ್ರಕಾರ ನೀವು ಸರ್ವೆ ಮಾಡಿ ನಿಮ್ಮ ಎಲ್ಲ ಮಾಹಿತಿಯನ್ನು ನಮ್ಮ ತಾಲೂಕು ಪಂಚಾಯತಿಗೆ ಒದಗಿಸಬೇಕು. ಯಾಕಂದರೆ ನಮ್ಮ ತಾಲೂಕು ಪಂಚಾಯತಿಯಿಂದ ಅದನ್ನು ನಿಮ್ಮ ಸರ್ವೆ ವರದಿಯನ್ನು ಪರಿಶೀಲಿಸಿ ಏನೇನು ಕೊರತೆಗಳಿದ್ದಾವೆ ಅವುಗಳನ್ನು ಅವುಗಳನ್ನು ಜಾರಿ ಮಾಡಿ ನಮ್ಮ ವಿಕಲಚೇತನರಿಗೆ ಒಂದು ವ್ಯವಸ್ಥಿತವಾದಂಥ ಮತದಾನ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಕೆಲಸಗಳನ್ನು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಮಾಡಿಸ್ಕೊಡ್ತೀವಿ. ಈಗ ಅದೇ ರೀತಿಯಾಗಿ ಮತ್ತು ಈಗ ನೀವೇನು ಅಂಗವಿಕಲ ಅನುದಾನದ ಬಗ್ಗೆ ಕೇಳಿದಿರಿ, ಆಲ್ರೆಡಿ ಸಹ ಇದೆಲ್ಲ ಡಿಸ್ಕಷನ್ ಆಗಿದೆ ನಮ್ಮೆಲ್ಲ ಟೀಮ್ ಜೊತೆ. ಬಟ್ ಈ ಬಾರಿ ನಾವು 11.5 ಲಕ್ಷನ ನಿಮಗೆ ಕೊಡ್ತಾ ಇದ್ದೀವಿ. ಇವರಿಗೆ ಈ ನಮ್ಮ ಸುರೇಶ್ ಅವರು ಹೇಳಿದ್ರು ಎಲ್ಲ 2016 ಕಾಯ್ದೆ ಬಗ್ಗೆ ಶಿಬಿರಗಳನ್ನು ಏರ್ಪಡಿಸಿ ಅವರಿಗೆ ತರಬೇತಿ ಕೊಡ್ಸೋಣ ಸರ್ ಅಂದಿದ್ರು. ಆ ಪ್ರಕಾರ ನಾವು ನಿಮಗೆ ಈ ಬಾರಿ 11.5 ಲಕ್ಷ ನಿಮ್ಮ ಇಲಾಖೆಗೆ ಕೊಡ್ತಾ ಇದ್ವಿ. ಆ ಇಲಾಖೆಯಿಂದ ಹೋಬಳಿವಾರು ನಾವು ಗುರುತಿಸಿದೀವಿ. ಆ ಪ್ರಕಾರ ಒಂದು ತರಬೇತಿ ಕಾರ್ಯಕ್ರಮನ ನಮ್ಮ ತಾಲೂಕಾ ಪಂಚಾಯತ್ ವತಿಯಿಂದ ಏರ್ಪಾಡು ಮಾಡುವಂಥ ವ್ಯವಸ್ಥೆಯನ್ನು ನಾವು ನೀವು ಇಬ್ಬರು ಸೇರಿಬಿಟ್ಟು ಮಾಡಿಕೊಡೋಣ ಇವರಿಗೆ. ಮತ್ತು ಯಾಕಂದರೆ ಕಾಯ್ದೆ ಬಗ್ಗೆ ತಿಳುವಳಿಕೆ ಇದ್ದರೆ ಮಾತ್ರ ನಾವು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನನಗೆ ಏನು ಸೌಲಭ್ಯಗಳದಾವ, ಕಾಯ್ದೆಯಲ್ಲಿ ಏನು ಅನುಕೂಲ ಅದಾವ, ಆ ಕಾಯ್ದೆಯನ್ನು ಜಾರಿಗೆ ಮಾಡಲಿಲ್ಲ ಅಂದರೆ ಏನು ದಂಡಗಳಿದಾವ, ಅದೆಲ್ಲನೂ ಕೂಡ ನಿಮಗೆ ಗೊತ್ತಿರಬೇಕು. ಯಾಕಂದರೆ ಅದು ಗೊತ್ತಾದಾಗ ಮಾತ್ರ ನೀವು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಗೊತ್ತಿಲ್ಲ ಅಂತಂದರೆ ಅದೇ ನಾವು ಬುಕ್ಕ ಕೊಡ್ರಿ, ಇಲ್ಲ ನಮಗೆ ಚೇರ್ ಟೇಬಲ್ ಕೊಡ್ರಿ, ಇಷ್ಟೇ ಕೇಳ್ತಿರ್ತೀವಿ. ಇನ್ನೂ ಹೆಚ್ಚಿನ ಅನುಕೂಲತೆಗಳು ಸಾಕಷ್ಟು ಇದ್ದಾವೆ. ಯಾಕಂದರೆ ಸುರೇಶ್ ಅವ್ರಿಗೆ ಗೊತ್ತು, ಅದ್ರ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡಿದ್ದಾರೆ. ನಾಗರಾಜ್ ಅವರು ಇದ್ರ ಬಗ್ಗೆ ಭಾಳಷ್ಟು ಕೈ ಜೋಡಿಸಿ ಓಡಾಡಿದ್ದಾರೆ. ನಮ್ಮ MRW ಓಡಾಡ್ತಾ ಇದ್ದಾರೆ, ನಮ್ಮ ಅಮರೇಶ್ ಪಾಟೀಲ್ ಕೂಡ ಓಡಾಡ್ತಾ ಇದ್ದಾರೆ. ಭಾಳಷ್ಟು ಜನ ಇನ್ವಾಲ್ವ್ಮೆಂಟ್ ಇದೆ ನಮ್ಮಲ್ಲಿ. ನಾನು ನೋಡಿದಂಗೆ ವಿಕಲಚೇತನರಲ್ಲಿ ಆ್ಯಕ್ಟಿವ್ ಆಗಿ ಇರ್ತಕ್ಕಂಥ ಒಂದು ಟೀಮ್ ಇದೆ ನಮ್ಮಲ್ಲಿ. ಹಾಗಾಗಿ ನಮ್ಮಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಒಟ್ಟಿನಲ್ಲಿ ನಮಗೆ ವಿಕಲಚೇತನರ ಅನುದಾನದಲ್ಲಿ ನಮಗೆ ಚುನಾವಣೆ ಕಾರ್ಯಕ್ರಮ ಇರ್ಬೋದು, ನಮ್ಮ ವಿಕಲಚೇತನರ ಅಭಿವೃದ್ಧಿಗಾದರೂ ಇರ್ಬೋದು, ಅದನ್ನ ಅನುದಾನನ ಸದ್ಬಳಕೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಈಗ ಏನು ಚುನಾವಣಾ ಆಯೋಗದಿಂದ ನೆಕ್ಸ್ಟ್ ನಮಗೆ ಮುಂದೆ ಬರ್ತಕ್ಕಂಥ ಎಲೆಕ್ಷನ್ ಏನಿದೆಯಲ್ಲ, MP election, ಅದರಲ್ಲಿ ನಾವೇನು ಯಾರಿಗೆ ಏನು ಜವಾಬ್ದಾರಿಗಳನ್ನು ಕೊಡ್ತೀವಿ, ಆ ಜವಾಬ್ದಾರಿ ಪ್ರಕಾರ ಎಲ್ಲರಿಗೂ ನಮ್ಮ ಗ್ರಾಮ ಮಟ್ಟದಲ್ಲಿ ಮಾಹಿತಿಗಳನ್ನು ಒದಗಿಸಿ. ಯಾಕಂದರೆ ಗ್ರಾಮ ಮಟ್ಟದಲ್ಲಿ ನಮಗೇನು ಮಾಹಿತಿ ಇಲ್ಲ ಸರ್ ಅಂತ ಹೇಳ್ತಿರ್ತಾರೆ ಬಂದು ಪದೇ ಪದೇ. ನೀವು VRW ಆದವರು ನೀವು ಸಂಬಳ ತಗೋತಾ ಇದ್ದೀರಿ, ಸಂಬಳ ತಗೊಂಡಿರಿ ಅಂದಮೇಲೆ ಆ ಪ್ರಕಾರ ನೀವು ಕೆಲಸ ಮಾಡಲೇಬೇಕು. ಯಾಕಂದರೆ ನಿಮಗೆ ಸಂಬಳನೂ ಬರ್ತದೆ ಮತ್ತು ಪಿಂಚಣಿನೂ ಬರ್ತದೆ, ಎರಡೂ ಬರ್ತದೆ ನಿಮಗೆ. ಕರೆಕ್ಟಾ? ಬರ್ತದೆ ಬರಲ್ಲ ನಿಮಗೆ? ಎರಡೂ ಬರ್ತದೆ. ಮತ್ತು ಅವರು ಊರಲ್ಲಿರೋರು ಅವ್ರಿಗೇನು ಬರ್ತದೆ ಅಷ್ಟೇ, ಒಂದು ಇಲ್ಲಿ ಏನು ಮಾಸಾಶನ ಬರಬೇಕು, ಅದು ಬಿಟ್ಟರೆ ಏನು ಬರಲ್ಲ. ಅವರಿಗೆ ನೀವು ಸರ್ಕಾರದಿಂದ ಬರ್ತಕ್ಕಂಥ ಫೆಸಿಲಿಟಿಗಳೇನದಾವ ಮತ್ತು ಮತದಾನ ಕೇಂದ್ರದಲ್ಲಿ ಯಾಕೆ ಪಾಲ್ಗೊಳ್ಬೇಕು ನಾವು, ನಮ್ಮ ಕೆಲಸ ಏನು, ನಮ್ಮ ಪಾತ್ರ ಏನು, ಎಲ್ಲವನ್ನೂ ಅವ್ರಿಗೆ ತಿಳುವಳಿಕೆಯನ್ನು ಕೊಡಬೇಕು. ಇವತ್ತೇನು ತರಬೇತಿ ಕೊಡ್ತೀವಿ, ಆ ತರಬೇತಿ ಪೂರಾ ತಳಮಟ್ಟದಲ್ಲಿ ಹೋಗಿ ಮುಟ್ಬೇಕದು. ಹಾಗಾಗಿ ನೀವೆಲ್ಲರೂ ಈಗ APD ಸಂಸ್ಥೆಯಿಂದ ಮತ್ತು ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಇಲಾಖೆಯಿಂದ ಮತ್ತು ನಮ್ಮ ತಾಲೂಕಾ ಪಂಚಾಯತಿಯಿಂದ ಇವತ್ತು ಏನು ಈ ಮೂರು ಇಲಾಖೆಗಳ ಸಹಯೋಗದಲ್ಲಿ ಏನು ನಡೀತಾ ಇದೆ, ಇದರ ಸದುಪಯೋಗ ಎಲ್ಲರೂ ತಗೊಳ್ಳಿ ಮತ್ತು ಇವತ್ತಿನ ಕಾರ್ಯಕ್ರಮನ ಯಶಸ್ವಿಗೊಳಿಸ್ರಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಈ ಮಾತಾಡಲಿಕ್ಕೆ.
ಪ್ರತಿಯೊಬ್ಬ ವಿಕಲಚೇತನ ವ್ಯಕ್ತಿಗಳಿಗೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ. ನಾವು ಹೇಗೆ ಮಾಡ್ತೀವಿ ಅಂತಂದ್ರೆ, ಯಾವುದೇ ಒಂದು MP election notification ಆದರೆ ನೋಟಿಫಿಕೇಶನ್ ಯಾವಾಗ ಆಗುತ್ತೆ, ಚುನಾವಣೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಚುನಾವಣೆದ ಡೇಟ್ ಏನು, ಚುನಾವಣೆದ ಉದ್ದೇಶ ಏನು, ಚುನಾವಣೆ ಮತ್ತೆ ಎಂದು ಮತದಾನ ನಡೆಯುತ್ತೆ ಅಂತಕ್ಕಂಥದ್ದು ಒಂದು ಮೆಸೇಜ್ ಬರುತ್ತೆ. ವಾಟ್ಸಪ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಪೇಪರ್ದಲ್ಲಿ ಆಗಿರ್ಬೋದು, ಮೀಡಿಯಾದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಎಲೆಕ್ಟ್ರಾನಿಕ್ಸ್ ಮೀಡಿಯಾಗಳ ಮುಖಾಂತರ ನಾವು ಅದನ್ನ ಮೆಸೇಜ್ ಮುಟ್ಟುತ್ತೆ.
ಒಂದು ವಿಡಿಯೋ ಮಾಡಿ ಕರೆಕ್ಟಾಗಿ. ಅಲ್ಲಿಂದ ಆಚೆ ಕಡೆ ಮೂಲೆ ಕಡೆ ಮೂಲೆ.
ಯಾರಿಗೆ ಒಂದು ಬ್ಲೈಂಡ್ ಇದ್ರೂ ಕೂಡ ಮೆಸೇಜ್ ಮುಟ್ಟುತ್ತೆ, ಡಫ್ ಅಂಡ್ ಡಮ್ ಇದ್ರೂ ಕೂಡ ಮೆಸೇಜ್, ಸಾರಿ ಡಫ್ ಅಂಡ್ ಡಮ್ ಮುಟ್ಟಲ್ಲ. ಬ್ಲೈಂಡ್ ಹೊರತುಪಡಿ ಇಟ್ಕೊಂಡ್ ಕೇಸಿಂದ ಪ್ರತಿಯೊಬ್ಬ ವಿಕಲಚೇತನ ವ್ಯಕ್ತಿಗೆ ಒಂದು ಮೆಸೇಜ್ ಸ್ಪ್ರೆಡ್ ಆಗುತ್ತೆ, ಆ ಮೆಸೇಜ್ ಅವ್ರಿಗೆ ಮುಟ್ಟುತ್ತೆ. ಬಟ್ ಡಫ್ ಅಂಡ್ ಮ್ಯೂಟ್ ಇರ್ತಕ್ಕಂಥ ವ್ಯಕ್ತಿ, ವಾಕ್ ಮತ್ತು ಶ್ರವಣ ದೋಷಗಳ ವ್ಯಕ್ತಿಗಳಿಗೆ ಮೆಸೇಜ್ ಹೇಗೆ ಮುಟ್ಟಿಸ್ತಾರೆ? ಯಾಕಂದ್ರೆ ಕಿವಿಲಿ ಕೇಳಲ್ಲ, ಮಾತಾಡ್ಲಿಕ್ಕೂ ಬರಲ್ಲ. ಸೊ ಅವ್ರಿಗೆ ನಾವು ಮೆಸೇಜ್ ಹೇಗೆ ಮುಟ್ಟಿಸ್ಬೋದು? ಇದು ಬಹಳ ಚಾಲೆಂಜಿಂಗ್ ಇರುತ್ತದೆ. ನಾವು ಪ್ರತಿ ಎಲೆಕ್ಷನ್ದಲ್ಲಿ ನಾವು ಏನೇ ಮಾಡಿದ್ರು ಕೂಡ, ಎಷ್ಟೇ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರು, ಪ್ರತಿಯೊಬ್ಬ ವಿಕಲಚೇತನ ವ್ಯಕ್ತಿ, ಹಿರಿಯ ನಾಗರಿಕರಿಗೆ, ಯಾರೇ ಅಂತ ಸಿವಿಯರ್ ಇದ್ರು ಕೂಡ ಅವ್ರಿಗೆ ಒಂದು ಮೆಸೇಜ್ ನಾವು ಯಾವುದೋ ರೂಪದಲ್ಲಿ ನಾವು ಅವ್ರಿಗೆ ತಲುಪಿಸ್ಬೋದು. ಬಟ್ ಡಫ್ ಅಂಡ್ ಮ್ಯೂಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಮೆಸೇಜ್ ಕೊಡ್ಲಿಕ್ಕೆ ಆಗಲ್ಲ. ಖುದ್ದಾಗಿ ಅವ್ರು ಬಂದು ನೋಡಬೇಕು ಒಂದು, ಇಲ್ಲಾಂದ್ರೆ ಅವರಿಗೆ ಸೈನ್ ಲ್ಯಾಂಗ್ವೇಜ್ ಮುಖಾಂತರ ಒಂದು ತಲುಪಿಸ್ಬೇಕು ಒಂದು. ಒಂದು ಎರಡೇ ಹಾದಿಗಳಿದ್ದು ಅವ್ರಿಗೆ ಯಾವುದೇ ಥರದ ಒಂದು ನಾವು ಎದರಿಂದನೂ ಮುಟ್ಸ್ಲಿಕ್ಕೆ ಆಗಲ್ಲ. ಸೊ ಆ ದೃಷ್ಟಿಯಿಂದ ಚುನಾವಣೆ ಆಯೋಗ ಅದಕ್ಕೆ ಫಸ್ಟ್ ಡೈರೆಕ್ಷನ್ ಯಾಕೆ ಕೊಟ್ಟರು ಅಂತಂತಂದ್ರೆ, ಈ ಮತ್ತು ವಾಕ್ ಮತ್ತು ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮತದಾನದ ಕುರಿತು ಮೆಸೇಜ್ ಪ್ರತಿಯೊಬ್ಬರಿಗೆ ಸ್ಪ್ರೆಡ್ ಆಗಬೇಕು, ಅದು ಮೆಸೇಜ್ ಮುಟ್ಬೇಕು ಅವರಿಗೆ. ಸೊ ಆ ದೃಷ್ಟಿಯನ್ನು ಇಟ್ಕೊಂಡು ಕೇಸಿಂದ ನಾವು ಇವತ್ತು ಯಾಕೆ APD ಸಂಸ್ಥೆಯವರು, ಅವರು ಕೂಡ ಕಮಿಟಿ ಮೆಂಬರ್, ಅದರಲ್ಲಿ ಅವರು ಅಲ್ಲಿ ಎಕ್ಸ್ಪರ್ಟ್ ಹ್ಯಾಂಡ್ಗಳು ಇದ್ದಾರೆ. ನಾನು ಅದಕ್ಕೆ ಹೇಳಿದೆ, ನಾನು ಸರ್ ಬರೋದಕ್ಕಿಂತ ಮುಂಚಿತವಾಗಿ ನಾನು ಮೇಡಮ್ ಅವ್ರಿಗೆ ನಾನು ಎಕ್ಸ್ಪ್ಲೇನ್ ಮಾಡಿದೆ ಚುನಾವಣೆ ಬಗ್ಗೆ ಏನು ಹೇಳ್ಬೋದು ಅಂತೇಳಿ. ಅವ್ರಿಗೆ ಕಂಪ್ಲೀಟ್ ಆಗಿ ಡಫ್ ಅಂಡ್ ಮ್ಯೂಟ್ ಇರೋದ್ರಿಂದ ಅವ್ರಿಗೆ ನಾನು ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ನಾನು ಈ ಮೇಡಮ್ ಅವ್ರಿಗೆ ಹೇಳಿದಾಗ ಮೇಡಮ್ ಅವ್ರವ್ರ ಬಗ್ಗೆ ಚುನಾವಣೆ ಬಗ್ಗೆ ಏನು ಮಾಹಿತಿ ಕೊಡ್ಬೋದು ಅಂತಕ್ಕಂಥದ್ದನ್ನ ಒಂದು ಸಂಕ್ಷಿಪ್ತವಾಗಿ ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ ಈಗ ಆಲ್ರೆಡಿ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ, ಸೊ ಅವರು ಈ ಒಂದು ಡಫ್ ಅಂಡ್ ಮ್ಯೂಟ್ ವ್ಯಕ್ತಿಗಳಿಗೆ ನಮಗೆ ಈ ಒಂದು ಮೆಸೇಜ್ ಚುನಾವಣೆಗೆ ಸಂಬಂಧಪಟ್ಟಂಥ ಒಂದು ಮೆಸೇಜನ್ನು ಸ್ಪ್ರೆಡ್ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಅದ್ರ ಜೊತೆಲೆ ಒಂದು ವಿಡಿಯೋ ಕೂಡ ಇದೆ ನಿಮಗೆ, ಈಗ ಜಸ್ಟ್ ನಾನು ಆಕ್ಷನ್ ಶೇರ್ ಮಾಡ್ತೀನಿ ತಮ್ಮೆಲ್ಲರಿಗೆ. ದಯಮಾಡಿ ತಾವೆಲ್ಲರೂ, ಯಾಕಂದ್ರೆ ಡಫ್ ಅಂಡ್ ಮ್ಯೂಟ್ಗಳು ಎಲ್ಲರ ಹತ್ರ ಆಂಡ್ರಾಯ್ಡ್ ಸೆಟ್ ಇದೆ, ಅವರಿಗೆ ಆ ಆಂಡ್ರಾಯ್ಡ್ ಸೆಟ್ ಮುಖಾಂತರ ಸೈನ್ ಲ್ಯಾಂಗ್ವೇಜ್ ಮುಖಾಂತರ ಅದರಲ್ಲಿ ಆ ಒಂದು ಚುನಾವಣೆ ಮಾಹಿತಿ ಇದೆ. ಸೊ ಆ ಮಾಹಿತಿನ ನಾವು ನೀವೆಲ್ಲ VRWಗಳು ಪ್ರತಿಯೊಬ್ಬರು ಪಾಲಕರಾಗಿರ್ಬೋದು, ಆರೈಕೆದಾರರಾಗಿರ್ಬೋದು, ಸಂಘಟನೆಗಾರರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಆ ಒಂದು ವಿಕಲಚೇತನ ಬಾಂಧವರಿಗೆ ಆ ಮೆಸೇಜ್ ಮುಟ್ಟಬೇಕು. ಎಲ್ಲರ ಹತ್ರ ಆಂಡ್ರಾಯ್ಡ್ ಸೆಟ್ ಇದೆ, ಅದ್ರ ಮುಖಾಂತರ ಒಂದು ಕಮ್ಯುನಿಕೇಟ್ ಮಾಡ್ತಾರೆ. ಅದು ಬಿಟ್ಟರೆ ಅವ್ರಿಗೆ ಏನು ಕಮ್ಯುನಿಕೇಶನ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಸೊ ಅವ್ರಿಗೆ ನೀವು ದಯವಿಟ್ಟು ಎಲ್ಲ VRWಗಳು ಎಷ್ಟು ಜನ ಇದ್ದಾರೆ ಅವ್ರದ್ದು ಗ್ರೂಪ್ ಮಾಡಿ, ಅವ್ರ ನಂಬರ್ ತಗೊಳ್ಳಿ. ನೀವು APD task force ಜೊತೆಗೆ ಕಮ್ಯುನಿಕೇಟ್ ಮಾಡಿಕೆಸಿಂದ ಅವರೆಲ್ಲರಿಗೂ ಆ ಮೆಸೇಜ್ ಸ್ಪ್ರೆಡ್ ಮಾಡಿ. ಸೊ ಮಾಡ್ತಾ ಅವರೆಲ್ಲರ ನಂಬರ್ ಕಲೆಕ್ಟ್ ಮಾಡಿದ್ರೆ ಅಂದ್ರೆ ಆ ವಿಡಿಯೋಗಳು ಹೋಗ್ಬಿಟ್ರೆ ನಾವು ಪ್ರತಿಯೊಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಡಫ್ ಅಂಡ್ ಮ್ಯೂಟ್ಗಳು ಏನು ಸೈನ್ ಲ್ಯಾಂಗ್ವೇಜು ಏನು ಮೆಸೇಜ್ಗಳಿದ್ದಾವೆ, ಒಂದು ವಿಡಿಯೋಗಳಿದ್ದಾವೆ, ಅವ್ರಿಗೆ ನಾವು ಶೇರ್ ಮಾಡಿಬಿಟ್ರೆ ಅಟ್ಲೀಸ್ಟ್ ನೋಡ್ಕೋಬೋದು ಅವರು. ಓ, ಇಂಥ ದಿನಾಂಕದಂದು ಎಲೆಕ್ಷನ್ ನಡೆಯುತ್ತೆ, ನಾವು ಹೋಗ್ಬೇಕು ಅಂತ.
What